Hi viewers, very good morning. ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯಗಳು. ಸೊ ಇವತ್ತು ನಾನು ಒಬ್ಬ ಸ್ಟೂಡೆಂಟ್ ಆಗಿ, ಈಗ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದೀನಿ, expert teacher ಆಗಿದ್ದೀನಿ. ಅದಕ್ಕಿಂತ ಮುಂಚೆ ಒಬ್ಬ ಫೇಮಸ್ ಸ್ಟೂಡೆಂಟ್ ಆಗಿದ್ದೆ. ಅದ್ರ ಬಗ್ಗೆ ನಾನು ಪರಿಚಯ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಪರಿಚಯ ಆಗಿದ್ದು ಮೊದಲನೇ ಬಾರಿಗೆ ಮೀಟಾ ಅಂತ. ಆ್ಯಕ್ಚುಲಿ Voogleಗೆ ಸುಮಾರು ರೂಪುರೇಷೆಗಳಿದ್ದಾವೆ. So like Voogle and the Dhaneswari Foundation and Mass Mahila Sangha, ಹಾಗೆ ಮೀಟಾ. ಸೊ 2006ರಲ್ಲಿ ನನಗೆ ಪರಿಚಯ ಆಗಿದ್ದೆ ಮೀಟಾ ಅಂತ, ಮಾತೃಕೃಪಾ ಇಂಗ್ಲೀಷ್ ಟ್ರೈನಿಂಗ್ ಅಕಾಡೆಮಿ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ನಾನು ಎಂಟ್ರಿ ಆದಾಗ ನನಗೊಂದು ಅಹಂ ಇತ್ತು. ಏನು ಗೊತ್ತಾ, ನಾನು ಟಾಪರ್ ಅಲ್ವಾ, ನನಗೆಲ್ಲ ಬರುತ್ತೆ, I know very well, I know everything ಅನ್ನೋ ಒಂದು ಫೀಲಿಂಗ್ ಇತ್ತು. ಯಾವಾಗ ನಾನು ಎಂಟ್ರಿ ಆದ ಮೀಟಾಗಿ ಅಲ್ಲಿ ನನ್ನ ಅಹಂ ತಗ್ಗೋಯ್ತು, ಸೊ ಕಡಿಮೆ ಆಯಿತು. ಹೆಂಗಪ್ಪ ಅಂತ ಹೇಳ್ತೀರಾ? ಯಾಕಂದರೆ ಅಲ್ಲಿ ಕಲಿಸೋವಂಥ ಚಾಪ್ಟರ್ ಇದೆಯಲ್ಲ, ಅದಕ್ಕೆ ಫಸ್ಟ್ ಫಿದಾಗಿದ್ದು ನಾನೇ ಒಬ್ಬ ಸ್ಟೂಡೆಂಟ್ ಆಗಿ. ತದನಂತರ ಒಬ್ಬ ಫೇಮಸ್ ಸ್ಟೂಡೆಂಟ್ ಆದೆ. ಹೆಂಗೆ ಫೇಮಸ್ ಸ್ಟೂಡೆಂಟ್ ಆದೆ? ಸೊ ಸ್ವಲ್ಪ ಪರಿಚಯನ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಎಂಟ್ರಿ ಅಂತ ಆದಾಗ ಆಗ ನನಗೆ ಫೀಸಸ್ ಅಂತ ಇದ್ದಿದ್ದು ಕೇವಲ 150. ಸೊ ಫಸ್ಟ್ ಆಫ್ ಆಲ್ 100 ಫಸ್ಟ್ ಮಂತ್ಗೆ, ಸೆಕೆಂಡ್ ಮಂತ್ಗೆ 150, ಅದೇ ಥರ 200, 250, ಈ ಥರ 6 ತಿಂಗಳ ಮಟ್ಟಿಗೆ ನಾನು ಕಲ್ತ್ಕೊಂಡೆ. 6 ತಿಂಗಳು ನಾನು ಒಬ್ಬ ಸ್ಟೂಡೆಂಟಾಗಿ, ಎಕ್ಸ್ಪರ್ಟ್ ಸ್ಟೂಡೆಂಟಾಗಿ. ಸೊ ಯಾಕೆಂದರೆ because as a expert student can become expert teacher ಅಂತ ಹೇಳ್ಬೋದು. ಬಟ್ ನಾನು ಖುಷಿಯಿಂದ ಹೇಳ್ಕೊಳ್ತೀನಿ, ಎಕ್ಸ್ಪರ್ಟ್ ಸ್ಟೂಡೆಂಟಾಗಿ ನಾನು ತುಂಬ ಚೆನ್ನಾಗಿ ಕಲ್ತ್ಕೊಂಡೆ. 6 ತಿಂಗಳ ಮಟ್ಟಿಗೆ ನಾನು ಸ್ಪೋಕನ್ ಇಂಗ್ಲೀಷ್ನ ಡಾಕ್ಟರ್ ಗಿರಿ ಸರರ ಅಂಡರಲ್ಲಿ 6 ತಿಂಗಳು ನಾನು ಕಲ್ತ್ಕೊಂಡೆ. So basic materials first levels ಇರ್ತಾಯಿತ್ತು, first level, second level, third level, fourth level, ಈ ಥರ 6 ಲೆವೆಲ್ಗಳು ನಾನು ಆ್ಯಂಡ್ ಟ್ಯೂನ್ಸ್ ಆ್ಯಂಡ್ ಇಂಟೋನೇಷನ್ಸ್ವರೆಗೂ ಮ್ಯೂಸಿಕ್ ಆ್ಯಂಡ್ ಏನು ಬರುತ್ತೋ ಇಂಗ್ಲೀಷ್ನಲ್ಲಿ ಅಲ್ಲಿವರೆಗೂ ನಾನು ಕಲ್ತ್ಕೊಂಡೆ. ಬಟ್ ನಾನು ಕಲಿತಾ ಇರ್ಬೇಕಾದ್ರೆ ಸೊ ಅಲ್ಲಿ ಕಲಿಸಿದಂಥ ವಿಧಾನ ಇದೆಲ್ಲ ನನಗೆ ತುಂಬ ಫಿದಾ ಆಯಿತು. Because ಆ ಒಂದು ಕನ್ನಡ ಮೀನಿಂಗ್, because ನಾನು ಕೂಡ ಬೇಸಿಕಲಿ ಓದಿರೋದು ಕನ್ನಡ ಮೀಡಿಯಮ್. ನಾನು ಇದನ್ನು ಪ್ರೌಡಾಗಿ ಹೇಳ್ಕೊಳ್ತೀನಿ. ಯಾಕಂದರೆ ಒಬ್ಬ ಕನ್ನಡ ಮೀಡಿಯಮ್ ಸ್ಟೂಡೆಂಟು ಸ್ಪೋಕನ್ ಇಂಗ್ಲೀಷ್ ಟೀಚರ್ಗೆ ಕೆಲಸ ಮಾಡಬೇಕಂದ್ರೆ it's great ಅಲ್ವಾ? So that is what, okay. ನನ್ನ ಸ್ಟೂಡೆಂಟ್ ಲೈಫನ್ನು ನಿಮ್ಗೆ ಹೇಳ್ತಾ ಇರ್ತಕ್ಕಂದು. ನನಗೆ 2006ರಲ್ಲಿ ಪರಿಚಯ ಆದಂಥ ಮೀಟ ಈಗ ಹೆಮ್ಮರವಾಗಿ Voogleಲ್ಲಿ, Voogle ಅನ್ನೋ ಒಂದು ಹೆಸರಲ್ಲಿ ಹೆಮ್ಮರವಾಗಿ ಬೆಳ್ಕೊಂಡು ಹೋಗ್ತದೆ. All the best Voogle, because ನೀವು ಏನು ನನಗೆ ಲೈಫನ್ನು ಕೊಟ್ಟು Voogle, ಮುಖ್ಯವಾಗಿ ಮೀಟ ಅಂತ ನನಗೆ ಪರಿಚಯ ಆಗಿದ್ದು, ಏನು ಲೈಫ್ ಅಂತ ಸಿಕ್ತು, I don't forget this. Because ಒಬ್ಬ ಎಕ್ಸ್ಪರ್ಟ್ ಸ್ಟೂಡೆಂಟಾಗಿ ಏನು ಕಲಿಬೇಕು ಅದನ್ನು ಇಂಗ್ಲೀಷಲ್ಲಿ ಒಬ್ಬ ಕನ್ನಡ ಮೀಡಿಯಮ್ ಸ್ಟೂಡೆಂಟಾಗಿ ನಿರರ್ಗಳವಾಗಿ ಮಾತಾಡೋದಕ್ಕೆ, so you give a good education for me. So that's what very thankful for you. So ಒಬ್ಬ ಟೀಚರಾಗಿ ಹೆಂಗೆಲ್ಲ ಎಕ್ಸ್ಪರ್ಟ್ ಆದೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.